ಪಶ್ಚಿಮ ಘಟ್ಟ ಪ್ರದೇಶ Belagavi ಜಿಲ್ಲೆಯಾದ್ಯಂತ ಭಾರೀ ಮಳೆಗೆ ಕಂಗಾಲಾದ ಕುಂದಾನಗರಿ ಜನ. ನಿರಂತರ ಮಳೆಗೆ ಗೋಕಾಕ್ ನಗರದ ರಸ್ತೆಗಳಿಗೆ ನುಗ್ಗಿದ ನೀರು. ಆರ್ಟಿಒ ಕಚೇರಿ ಬಳಿಯ ಮಾಲದಿನ್ನಿ ಕ್ರಾಸ್ನ ರಸ್ತೆ ಸಂಪೂರ್ಣ ಜಲಾವೃತ. ಸಂಪೂರ್ಣ ಜಲಾವೃತಗೊಂಡ ಮೊಣಕಾಲುದ್ದ ನೀರಿನಲ್ಲಿ ಸಾಲುಗಟ್ಟಿ ಹೋಗುತ್ತಿರುವ ಬಸ್ಗಳು, ದೊಡ್ಡ ವಾಹನಗಳ ಮಾತ್ರ ಸಂಚಾರ, ಬೈಕ್ ಸವಾರರು, ಸಾರ್ವಜನಿಕರು ಪರದಾಟ. ಮತ್ತೊಂದೆಡೆ ಮಲಪ್ರಭಾ ಜಲಾನಯನ ಪ್ರದೇಶದಲ್ಲೂ ಮುಂದುವರೆದ ಮಳೆರಾಯನ ಅಬ್ಬರ. ಮಳೆರಾಯನ ಅಬ್ಬರಕ್ಕೆ ಮಲಪ್ರಭಾ ಡ್ಯಾಂನಿಂದ 1500 ಕ್ಯೂಸೆಕ್ ನೀರು ಬಿಡುಗಡೆ. ಮಲಪ್ರಭಾ ತೀರದ ಜನರಿಗೆ ಎಚ್ಚರಿಕೆಯಿಂದ ಇರುವಂತೆ ಜಿಲ್ಲಾಡಳಿತ ಸೂಚನೆ.
ರಾಜ್ಯಾದ್ಯಂತ ಕೊಲೆಗಳನ್ನು ಮಾಡಿ ರಾಜ್ಯದ ಜನರಿಗೆ ಕುತೂಹಲ, ಭಯ ಭೀತಿ ಹುಟ್ಟಿಸಿದಂತ ಸಂಘಟನೆ ಹಿಂದೆ ಯಾರಿದ್ದಾರೆ, ಉದ್ದೇಶ ಏನು?
ಅವನು ಎಲ್ಲೇ ಇರ್ಲಿ, ಹೇಗೆ ಇರ್ಲಿ, ಹುಡುಕೊಂಡು ಬಂದೇ ಬರ್ತೀನಿ. That is my challenge.
ಪ್ರತಿಯೊಂದು ಕೊಲೆ ಆಗೋ ಒಂದಿನದ ಮುಂಚೆ ಇವ್ರ ಬಗ್ಗೆ ಇದ್ರಲ್ಲಿ ಕಂಪ್ಲೇಂಟ್ ಇದೆ ಸರ್. ಆ ಕೊಲೆಗಳ ಮೇಲಿರೋ ಸಿಂಬಲ್ನ ಒಂದು ವೆಬ್ಸೈಟೇ.
ನಿಮಗೆ ನಾನು ಮೊದಲೇ ಎಚ್ಚರಿಸಿದ್ದೆ, ಆ ಶಕ್ತಿ ಇಲ್ಲಿಗೆ ಬರದಂತೆ ಎಚ್ಚರಿಕೆ ವಹಿಸಿ ಎಂದು.
ಅವನು ಅಂದ್ರೆ ಯಾರವನು?
ಅವನು ವ್ಯಕ್ತಿಯಲ್ಲ, ಶಕ್ತಿ.
Belagavi ಯಲ್ಲಿ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಹೇಳಿಕೆ. ಮಹಾರಾಷ್ಟ್ರ ಹಾಗೂ Belagavi ಯಲ್ಲಿ ವ್ಯಾಪಕ ಮಳೆಯಾಗಿದೆ. ಜಿಲ್ಲೆಯಾದ್ಯಂತ ವಾಡಿಕೆಗಿಂತ 106 ಮಿಲಿಮೀಟರ್ ಹೆಚ್ಚು ಮಳೆಯಾಗಿದೆ. 1 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಎಲ್ಲ ಜಿಲ್ಲೆಯಲ್ಲಿ ಮಳೆಯಿಂದ ವ್ಯಾಪಕ ಹಾನಿಯಾಗಿದೆ. ವಿಜಯಪುರದಲ್ಲಿಯೂ ಮಳೆಯಿಂದ ಹಾನಿಯಾಗಿದೆ. ಸಿಎಂ, ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲಿಯೂ ಭೇಟಿ ನೀಡಿಲ್ಲ. ರೈತರ ಬಗ್ಗೆ ಇರುವ ಅಸಡ್ಡೆಯನ್ನ ತೋರಿಸುತ್ತದೆ. ಪರಿಹಾರ ನೀಡುವ ಯಾವುದೇ ಚಟುವಟಿಕೆಗಳು ನಡೆಯುತ್ತಿಲ್ಲ. ಸರ್ಕಾರ ಕೇವಲ ಜಾತಿ ಗಣತಿ ಹಿಂದೆ ಬಿದ್ದಿದೆ. ವಿಕಲಾಂಗ ಗರ್ಭಿಣಿಯರು ಗಣತಿ ಪ್ರಕ್ರಿಯೆಯಿಂದ ಕೈಬಿಡಿ ಎಂದು ಶಿಕ್ಷಕರು ಮನವಿ ಮಾಡಿದ್ದಾರೆ. ಹೆಸರು, ಉದ್ದು, ಸೂರ್ಯಕಾಂತಿ, ಸೋಯಾಬೀನ್, ಶೇಂಗಾ ಬೆಳೆಗೆ ಬೆಂಬಲ ಬೆಲೆ ನೀಡಲು ಕೇಂದ್ರದ ಒಪ್ಪಿಗೆ. ಈವರೆಗೆ ಜಿಲ್ಲೆಯಲ್ಲಿ ಎಲ್ಲಿಯೂ ಖರೀದಿ ಕೇಂದ್ರ ಆರಂಭವಾಗಿಲ್ಲ. 3 ಧಾನ್ಯಗಳ ಖರೀದಿ ಕೇಂದ್ರ ತೆರೆಯಲು ಡಿಸಿ ಆದೇಶ. ಖರೀದಿ ಕೇಂದ್ರ ಇನ್ನು ಎಲ್ಲಿಯೂ ಆರಂಭವಾಗಿಲ್ಲ. ಸೋಯಾಬೀನ್, ಶೇಂಗಾ ಬೆಳೆಗೆ ಖರೀದಿ ಆದೇಶ ಕೊಡಬೇಕು. ಕಬ್ಬಿನ ಬೆಳೆಯ ಇಳುವರಿ ಕುಸಿತವಾಗಿದೆ. ಜನರ ನೆರವಿಗೆ ಬರಬೇಕಾದ ಸರ್ಕಾರ ಬಂದಿಲ್ಲ. ಎಲ್ಲಿಯೂ ರೈತರಿಗೆ ಪರಿಹಾರ ಬಿಡುಗಡೆ ಆಗಿಲ್ಲ. ಮೇ ತಿಂಗಳಲ್ಲಿ ಕೆಡಿಪಿ ಸಭೆ ಮಾಡಲಾಗಿದೆ. ಆದರೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೆಡಿಪಿ ಸಭೆ ಮಾಡಿಲ್ಲ.
ಏನಾಗಿದೆ,
ಈ ಮೂರು ಬೆಳೆಗಳು ಹೇಳಿದ್ರಿಂದ ಆ ಖರೀದಿ ಕೇಂದ್ರ ಆರಂಭ ಆಗೈತೆ, ಇಲ್ಲ ಬರೀ ಆದೇಶ ಅಷ್ಟೇ ಆಗೈತೆ?
ಆದೇಶ ಆಗ್ಯದ, ಖರೀದಿ ಕೇಂದ್ರ ಎಲ್ಲಿಯೂ ಪ್ರಾರಂಭ ಆಗಿಲ್ಲ. ಅದನ್ನೇ ನಿಮ್ಮ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ ನಾನು. ಮತ್ತೆ ಇನ್ನು ಎರಡು ಬೆಳೆ ಮಾಡ್ಬೇಕಾಗಿತ್ತಲ್ಲ, ಹೈಯೆಸ್ಟ್ ಬೆಳೆ ಇರೋದು ಯಾವ್ದು ನಮ್ದು ಬೆಳಗಾವಿ ಜಿಲ್ಲೆಯಲ್ಲಿ? ಸೋಯಾಬೀನ್ ಹೈಯೆಸ್ಟ್ ಅದ. ಸೋಯಾಬೀನ್ಗೆ ಅವರು ಆದೇಶ ಕೊಟ್ಟಿಲ್ಲ, ಇದು ಒಂದು. ಶೇಂಗಾ ಆದೇಶ ಕೊಟ್ಟಿಲ್ಲ, ಎರಡು ಬೆಳೆಗೆ ಆದೇಶ ಕೊಟ್ಟಿಲ್ಲ. ತಕ್ಷಣ ಸೋಯಾಬೀನ್ ಬೆಳೆ ಖರೀದಿ ಮಾಡಲಿಕ್ಕೆ, ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಲಿಕ್ಕೆ ಸರ್ಕಾರ ಆದೇಶ ಮಾಡಬೇಕನ್ನುವಂತ ಆಗ್ರಹ ಅದು ಒಂದು. ಎರಡನೇದ್ದು, ಕಬ್ಬು ಇವತ್ತು ಇಷ್ಟು ದೊಡ್ಡ ಪ್ರಮಾಣದ ಮಳೆ ಆಗಿರುವಂತಹ ಕಾರಣದಿಂದ ಮತ್ತು ಗೊರ್ಲಿ ಹಿಡ್ದಾವ ಅಲ್ಲಲ್ಲೇ. ನಾವು ಹಳ್ಳಿ ಭಾಷೆದೊಳಗ ಗೆದ್ದಲು ಹಿಡಿತು ಅಂತ ಹೇಳ್ತಿಲ್ಲ, ಗೊರ್ಲಿ ಅಂತ ನಾವು ಹಳ್ಳಿ ಒಳಗೆ ಹೇಳ್ತೀವಿ. ಗೆದ್ದಲು ಹುಳ ತಿನ್ನೋದ್ರ ಮುಖಾಂತರ ಕಬ್ಬಿನ ಬೆಳೆ ಕೂಡ ಪ್ರತಿ ವರ್ಷದಂತೆ ಇಳುವರಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಮಳೆ ಆದ್ಮೇಲೆ ಕಬ್ಬು ಕೂಡ ನೆಲಕ್ಕೆ ಬೀಳ್ತಾ ಇದೆ. ನನಗೆ ಬಹುಶಃ ನಿಮ್ಗೆ ಅರ್ಥ ಆಗುತ್ತಿಲ್ಲ ಗೊತ್ತಿಲ್ಲ, ಕಬ್ಬು ಹಿಂಗ್ ನಿಂತಿರ್ತದ, ಮಳೆ ಆದ ಕೂಡ ಅದು ನೆಲಕ್ಕೆ ಬಿದ್ದು ಬಿಡ್ತದ. ಯಾವಾಗ ಕಬ್ಬಿನ ಬೆಳೆ ನೆಲಕ್ಕೆ ಬೀಳ್ತದ ಅವಾಗ ಅದು ತನ್ನ ತೂಕವನ್ನ ಕಳ್ಕೊಳ್ತದ. ಹೀಗಾಗಿ ಅಲ್ಲಿಯೂ ಕೂಡ ರೈತರು ಈ ಸಲ ಬಹಳ ದೊಡ್ಡ ಪ್ರಮಾಣದಲ್ಲಿ ಲಾಸ್ ಆಗುವಂತ ಸಂದರ್ಭ ಇದೆ. ಹೀಗಾಗಿ ಈ ಸರ್ಕಾರ ಜನರ ನೆರವಿಗೆ ಬರಬೇಕಾದಂತ ಸರ್ಕಾರ ಯಾವುದೇ ಜಿಲ್ಲೆಯಲ್ಲಿ ಯಾವುದೇ ಉಸ್ತುವಾರಿ ಸಚಿವರು ಪ್ರವಾಸ ಮಾಡ್ತಾ ಇಲ್ಲ, ರೈತರ ನೆರವಿಗೆ ಹೋಗ್ತಾ ಇಲ್ಲ, ಖರೀದಿ ಕೇಂದ್ರಗಳನ್ನ ತೆರೀತಾ ಇಲ್ಲ. ಬೆಳೆ ಹಾಳಾದಂತ ರೈತರಿಗೆ ಸರ್ಕಾರದ ಯಾವುದು SDRF NDRF rules ಪ್ರಕಾರ ಬಿಡುಗಡೆ ಮಾಡಬೇಕಾದಂತ ಹಣ ಕೂಡ ಇವತ್ತು ಬಿಡುಗಡೆ ಮಾಡ್ತಾ ಇಲ್ಲ. ನಾವಿದ್ದಾಗ ಹೆಚ್ಚು ಬಿಡುಗಡೆ ಮಾಡಿದ್ದೀವಿ, ಇವ್ರು ಬಿಡುಗಡೆ ಮಾಡ್ತಾ ಇಲ್ಲ ಅನ್ನುವಂಥದ್ದು ನನ್ನ ಆರೋಪ ಇದೆ. ಹೀಗಾಗಿ ನಾನು ವಿನಂತಿಯನ್ನು ಮಾಡ್ತೇನೆ, ಇವತ್ತು ಮಾಧ್ಯಮದ ಸ್ನೇಹಿತರು ಕೂಡ ಇದ್ರ ಬಗ್ಗೆ ವಿಶೇಷವಾದಂಥದ್ದು, ಯಾಕಂದ್ರೆ ಬಹಳಷ್ಟು ಚುನಾವಣೆಯನ್ನು ತೋರ್ಸಾಕತ್ತೀರಿ ಎಲ್ಲರೂ. ದಯವಿಟ್ಟು ನನ್ನ ವಿನಂತಿ ಅದ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಾನಿಯಾದಂತಹ ಸಂದರ್ಭದಲ್ಲಿ ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಬೇಕಾಗ್ತದ, ಜಿಲ್ಲಾ ಉಸ್ತುವಾರಿ ಸಚಿವರು ಹೋಗ್ಬೇಕಾಗ್ತದ, ಆ ಪ್ರದೇಶಕ್ಕೆ ಭೇಟಿ ಕೊಡ್ಬೇಕಾಗ್ತದ, ಹಣ ಬಿಡುಗಡೆ ಮಾಡಬೇಕಾಗ್ತದ. ನನಗೆ ತಿಳಿದು ಬಂದ ಮಾಹಿತಿ ಪ್ರಕಾರ ಪ್ರತಿ ತಾಲೂಕಾ ತಹಸೀಲ್ದಾರ್ ಕಡೆ 1-1 ಕೋಟಿ ರೂಪಾಯಿ ಕಳಿಸಿದಾರಷ್ಟ, ಹಣ ಇನ್ನೂ ಬಿಡುಗಡೆ ಆಗಿಲ್ಲ. ಮತ್ತು ವರದಿಯನ್ನ ಸುಮಾರು 50 ಲಕ್ಷ ಹೆಕ್ಟೇರ್ ಪ್ರದೇಶದಷ್ಟು ವರದಿಯನ್ನ ನಾವು ಸರ್ಕಾರಕ್ಕೆ ಕಳಿಸಿದೀವಿ. ಬಂದ ತಕ್ಷಣ ನಾವು ಅವರ ನೇರವಾಗಿ ಖಾತೆಗಳಿಗೆ ಬಿಡುಗಡೆ ಮಾಡ್ತೀವಿ ಅನ್ನುವಂಥ ಮಾತನ್ನ ಜಿಲ್ಲಾಧಿಕಾರಿಗಳು ಹೇಳಿದ್ರು. ನಾನೇನ್ ಕೇಳಲಿಕ್ಕೆ ಬಯಸ್ತೇನೆ, ಈ ಜಿಲ್ಲೆಯನ್ನ ನಡೆಸ್ತಕ್ಕಂಥ ಮಂತ್ರಿಗಳು, ನಮ್ಮ ಜಿಲ್ಲೆಯೊಳಗೆ ಇಬ್ಬರು ಮಂತ್ರಿಗಳದಾರ. ಯಾವಾಗಂದ್ರ ಮೇದೊಳಗೆ KDP ಸಭೆ ಆಗದ ನಮ್ದು. ಒಂದ್ಸಲ ಪ್ರತಿ 3 ತಿಂಗಳಿಗೆ ಒಂದ್ಸಲ KDP ಸಭೆ ಆಗ್ಬೇಕಾಗ್ತದ. ಆ KDP ಸಭೆ ಮಾಡಿ ಜಿಲ್ಲೆಯೊಳಗೆ ಯಾವ ರೀತಿ ಪರಿಸ್ಥಿತಿ ಅದ, ರೈತರ ಸ್ಥಿತಿಗತಿ ಏನು, ಏನ್ ಹಾನಿಯಾಗ್ಯದ, ಅದನ್ನೆಲ್ಲ ವರದಿ ತಗೊಂಡು ಜಿಲ್ಲಾಡಳಿತಕ್ಕೆ ಆದೇಶ ಮಾಡಬೇಕಾದಂತ ಸಚಿವರು ಇವತ್ತಿನ ತನಕ KDP ಸಭೆ ಮಾಡಲಿಲ್ಲ. ಎಲ್ಲರೂ ಚುನಾವಣೆ ಒಳಗೆ ವ್ಯಸ್ತ ಆಗಿಬಿಟ್ಟಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಅದ್ಯಾವ್ದು ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆಯಲ್ಲಿ ಬಿಜಿ ಆಗಿದ್ರ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯೊಳಗೆ ಬಿಜಿ ಆಗಿದ್ದಾರೆ.
ಸರ್ಕಾರ ಇಲ್ಲಿ ಹಣನ ಬಿಡುಗಡೆ ಮಾಡ್ತಾ ಇಲ್ಲ. ಈ ಸರ್ಕಾರ ಇಷ್ಟು ಆರ್ಥಿಕವಾಗಿ ದಿಕ್ಕೆಟ್ಟು ಹೋಗಿದೆ ಅನ್ನೋದಂಥದ್ದು ನನ್ನ ಪ್ರಶ್ನೆ ಅದು. ಹೀಗಾಗಿ ಇದ್ರ ಬಗ್ಗೆ ಗಮನ ಹರಿಸಬೇಕಾದಂತ ಅಗತ್ಯ ಇದೆ. ಜಿಲ್ಲಾಡಳಿತ, ಜಿಲ್ಲಾ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಸ್ಟ್ರಿಕ್ಟ್ ಆಗಿ ರಾಜ್ಯದ ಎಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ಸೂಚನೆಯನ್ನು ಹೊರಡಿಸಬೇಕು. ನಿನ್ನೆ ನಾನು ಬಿಜಾಪುರಕ್ಕೆ ಹೋದಾಗ ಕೇಳಿದೆ, ಅಲ್ಲಿ ಕೂಡ MB Patil ಭೇಟಿ ಕೊಟ್ಟಿಲ್ಲ ಅಂತ ಹೇಳಿದ್ರು. ಇಷ್ಟು ದೊಡ್ಡ ಪ್ರಮಾಣದ ಪ್ರವಾಹ ಬಂದಂತ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರು ಭೇಟಿನೇ ಕೊಡ್ಲಿಲ್ಲ ಅಂತಂದ್ರ ಜಿಲ್ಲಾಡಳಿತಕ್ಕೆ ಯಾರು ಆದೇಶ ಮಾಡೋರು? ಈ ರೀತಿ ರಾಜ್ಯದಲ್ಲಿ ಒಂದು ರೀತಿ ರೈತರನ್ನ ತಬ್ಬಲಿ ನೀನಾದೆ ಮಗನೇ ಅನ್ನುವಂಗ ರಸ್ತೆ ಮೇಲೆ ಬಿಟ್ಟಿರ್ತಕ್ಕಂಥ ಈ ಸರ್ಕಾರಕ್ಕ ತಮ್ಮ ಮುಖಾಂತರ ನಾನು ಒತ್ತಾಯ ಮಾಡ್ತೇನೆ.
ಮುಖ್ಯಮಂತ್ರಿ ಇದ್ದಾಗಿಂದ 5 ಲಕ್ಷ ರೂಪಾಯಿ ನಾವು ಹಣ ಪೂರ್ಣ ಪ್ರಮಾಣಕ್ಕೆ ಬಿದ್ದಂಥ ಮನೆಗಳಿಗೆ ಕೊಡ್ತಿದ್ವಿ. 60,000 ರೂಪಾಯಿ ಅವ್ರಿಗೆ ಬಾಡಿಗೆನೂ ಕೊಡ್ತಿದ್ವಿ. ಈಗ ಈ ಸರ್ಕಾರ ಬಂದ ನಂತರ ಅದನ್ನು 1 ಲಕ್ಷಕ್ಕೆ, 1 ಲಕ್ಷಕ್ಕಿಂತ ಒಂದು ಸ್ವಲ್ಪ ಹೆಚ್ಚಿಗೆ ಸೀಮಿತ ಮಾಡಿದ್ದದ ಆಯಿತು. ಆದ್ರೆ ಇವತ್ತಿನ ತನಕ ರೊಕ್ಕ ಬಿಡುಗಡೆ ಮಾಡಿಲ್ಲ. 2023ರ ನಂತರ ಏನು ಸರ್ಕಾರ ಬಂದದ 2.5 ವರ್ಷ ಒಳಗೆ ಹಿಂದೆ ಬಿದ್ದಂಥ ನಮ್ಮ ಸರ್ಕಾರ ಬಿದ್ದಂಥ ಅನುದಾನ ಬಿಡುಗಡೆ ಮಾಡಕ್ಕೆ ಆದೇಶ ಆಗಿದ್ದೂ ರೊಕ್ಕ ಬಿಡುಗಡೆ ಮಾಡಿಲ್ಲ. ಈ ಸರ್ಕಾರ ಬಂದ ನಂತರ ಬಿಡುಗಡೆ ಮಾಡುವಂಥದ್ದನ್ನು ಮಾಡಿಲ್ಲ.
ಅವು ಪೆಂಡಿಂಗ್.
ಇದು ಜನಸಾಮಾನ್ಯರಿಗೆ ಇವತ್ತು ಬಾಡಿಗೆ ಮನ್ಯಾಗ ಇರುವಂಥ ಪರಿಸ್ಥಿತಿ ಇಲ್ಲ. ಬಿದ್ದವರು ರೋಡ್ ಮ್ಯಾಗ ಇರತ್ತಾರ, ಛಪ್ರ ಹೊಡ್ಕೊಂಡಿರತ್ತಾರ. ಇದು ಒಂದು ಭಾಗ. ಎರಡನೇದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಸ್ಲಮ್ ಮುಖಾಂತರ ಏನು ನಾವು ಜಾರಿಗೆ ತರ್ತೇವೆ ಸ್ಲಮ್ ಬೋರ್ಡ್, ಸ್ಲಮ್ದಲ್ಲಿ ಅವರಿಗೂ ರೊಕ್ಕ ಬರ್ತಾ ಇಲ್ಲ.